ಇದು ಬಾಳೆಗೊನೆ ಇವತ್ತು ಕಟಾವು ಮಾಡಕ್ ಬಂದಿದ್ದಾರೆ. ಅಣ್ಣ, ಇದು ಎಷ್ಟು ಕೆಜಿ ಬರ್ಬೋದು?
ಒಂದು ಇಪ್ಪತ್ಮೂರಿಂದ ಇಪ್ಪತ್ನಾಲ್ಕು ಕೆಜಿ ಬರ್ಬೋದು.
ಇಪ್ಪತ್ಮೂರಿಂದ ಇಪ್ಪತ್ನಾಲ್ಕು ಕೆಜಿ ಒಂದು ಗೊನೆ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಇವತ್ತು ಇದು ಕಟಾವು ಮಾಡಿ ನಿಮ್ಗೆ ವೇಟ್ ಮಾಡಿನೇ ತೋರಿಸ್ತೀವಿ.
ಅದ್ರ ಜೊತೆ ಬಾಸ್ ಕೊಡ್ಕೊಂತಾನೆ ಬಂದಿದ್ದೀವಿ ಸರ್ ಪ್ರತಿ First seven months, last four months ಇಂದ ಬಾಫ್ ಒಂದು ಆ್ಯಡ್ ಮಾಡಿದ್ವಿ.
Fertilizer with BOSS any time.
ಬಾಸ್ ತೆಗೆದು nine twenty four twenty four ಒಂದು ಎರಡು ಚೀಲ ಎರಡು ಚೀಲ ಅಮೋನಿಯಂ ಸಲ್ಫೇಟ್, ಒಂದು ಚೀಲ ಯೂರಿಯಾ ಮತ್ತು ನಾಲ್ಕು ಲೀಟ್ರ್ ಬಾಫ್ ಹಾಕಿ. ದಶಗವ್ಯ, ಟ್ರೈಕೋಡರ್ಮಾ, ಸುಡೋಮೋನಸ್.
ವೀಕೆಂಡ್ನಲ್ಲಿ ಬಂದು ಈ ಟೈಪ್ ಮ್ಯಾನೇಜ್ಮೆಂಟ್ ಮಾಡೋದು ಅಂದ್ರೆ ಅದೇನು ಈಸಿ ಅಲ್ಲ.
ಸೊ ನಿಮ್ಮ ಮಾರ್ಗದರ್ಶನ ಗೈಡೆನ್ಸ್ ಏನಿದೆ ನಾನು ಜಸ್ಟ್ ಅವ್ರಿಗೆ ಪಾಸ್ ಆನ್ ಮಾಡೋದು.
ಇಯರ್ಗೆ ನಾನು ಒಂದು ಹಂಡ್ರೆಡ್ ಕ್ವಿಂಟಲ್ ಅಡಿಕೆ ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್. ಈಗ ಇದು ಮೂರು ವರ್ಷ ಒಂಬತ್ತು ತಿಂಗಳ ಆಯಿತು. ಈಗ ಆಲ್ರೆಡಿ ಹೊಂಬಾಳೆಗಳು ಇದರಲ್ಲೇ ಕಾಣ್ತಾ ಇದ್ದಾವೆ.
ಎರಡ್ ಸಾವಿರದ ಐನೂರ ಇಪ್ಪತ್ತು ಗಿಡ ಗರ್ಭ ಧರಿಸುವ
ಟೋಟಲ್ ಎರಡು ಸಾವಿರದ ಐನೂರ ಇಪ್ಪತ್ತು ಗಿಡ ಆಲ್ರೆಡಿ ಗರ್ಭ ಧರಿಸಿ. ಯಾಕಂದ್ರೆ ಎಲ್ಲರೂ ಎಲ್ಲನೂ ಮಾಡಲ್ಲ, ಯಾವುದೋ ಒಂದು ಮಾಡ್ತಾರೆ, ಅದರಲ್ಲೇ ಕಂಪ್ಲೀಟ್ ಅನ್ಕೊಂತಾರೆ.
ನಾವಂತೂ ಆಲ್ಮೋಸ್ಟ್ ಎರಡೂವರೆ ವರ್ಷ ಮೇಲೆ ಆಯ್ತು ಸರ್ ನಿಮ್ಮ ಜೊತೆ ಟ್ರಾವೆಲ್ ಮಾಡಿ. ನಮ್ಗೆ ಯಾವ ದಿನನೂ ನಮ್ಗೇನು ಆ ಥರ ರಾಂಗ್ ಅನ್ಸ್ಲಿಲ್ಲ.
ಇದು ಮಿರಾಕಲ್ ರಿಸಲ್ಟ್ ಇದು.
ಈಗ ಏನು ನೋಡ್ತಾ ಇದ್ದೀರಿ ಅಡಿಕೆ ಪ್ಲಾಂಟ್, ಇದು ಮೂರು ವರ್ಷ ಒಂಬತ್ತು ತಿಂಗಳು ಪ್ಲಾಂಟ್ ಇದು. ಈಗ ಆಲ್ರೆಡಿ ನೋಡ್ಬೋದು ನೀವು, ಆಲ್ರೆಡಿ ಒಂದು ಕಾಯಿ ಸೆಟ್ ಆಗ್ತಾ ಇದೆ. ಈ ಕಡೆ ಭಾಗದಲ್ಲಿ ಒಂದು ಹೊಂಬಾಳೆನೂ ರೆಡಿ ಇದೆ ಓಪನ್ ಆಗೋಕ್ಕೆ. ಗರ್ಭ ಆಲ್ರೆಡಿ ಇನ್ನೂ ಎರಡರಿಂದ ಮೂರು ಗರ್ಭನೂ ಇದೆ. ಈ ಪ್ಲಾಂಟ್ ಟೋಟಲ್ ಇಲ್ಲಿಗೆ ಮೂರು ವರ್ಷ ಒಂಬತ್ತು ತಿಂಗಳು ಪ್ಲಾಂಟ್.
ಹೌದು, ಈ ಮಟ್ಟದ ಬೆಳೆ ಇದುವರೆಗೆ ಎಲ್ಲೂ ನೋಡಿಲ್ಲ.
ಹಾ.
ನಮ್ಮ ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ಈ ಥರದ ಬೆಳೆ ಕಂಡಿದೀವಿ ಇವಾಗ.
ಈ ಗೊನೆ ನಾವು ಸುತ್ತಮುತ್ತ ನಾವು ಮಲೆಬೆನ್ನೂರು ಬೌಂಡ್ರಿ ಒಳಗ ಈ ಸೈಜ್ ಗೊನೆ ನಾವ್ ಎಲ್ಲಿ ನೋಡಿಲ್ಲ. ನೋಡಿದ ಹೊರಗಡೆ ಬೆಳೆದಿರ್ಬೋದು. ಈ ಬೌಂಡ್ರಿ ಒಳಗ ನಾವು ಕಡದ್ರ ಬೌಂಡ್ರಿ ಒಳಗ ಕಡ್ದ ಇಪ್ಪತ್ತು ಕೆಜಿ ಇಪ್ಪತ್ತೆರಡು ಕೆಜಿ ಮಟ್ಟ ಕಡ್ದವೆ. ಇದೇ ಎಷ್ಟು ಇಪ್ಪತ್ತ ಐದು ಇಪ್ಪತ್ತಾರು ಕೆಜಿ ಇದೇ ಹೈಯೆಸ್ಟ್ ನಾನು ನೋಡ್ತಿರೋದು.
ಇದು ನೋಡಿ, ಇವತ್ತಿನ ಕಟಾವು ಮಾಡಿದರೆ ಒಂದು ಗೊನೆ ಮ್ಯಾಕ್ಸಿಮಮ್ ನಮ್ಮ ನಿರೀಕ್ಷೆ ಇತ್ತು ಹತ್ತೊಂಬತ್ತರಿಂದ ಇಪ್ಪತ್ತು ಕೆಜಿ ಇತ್ತು. ಕಟ್ ಕಟಾವು ಮಾಡಿದ ಮೇಲೆ ಒಂದು ಗೊನೆ ಇಪ್ಪತ್ನಾಲ್ಕು ಒಂದು ಬಂದಿದೆ, ಒಂದು ಇಪ್ಪತ್ತಾರು ಕೆಜಿ ಗೊನೆ ಬಂದಿದೆ.
ಇದ್ರ ಈ ಥರ ಇಟ್ಟಿದಾರಲ್ಲ, ಒಂದೇ ಮರಿ ಬಿಟ್ಕೊಂಡು ಒಂದೇ ಗಿಡ ಇರೋದ್ರಿಂದ ನಿಮ್ಮ ಬಾಳೆಗೊನೆ ಎಲ್ಲ ಚೆನ್ನಾಗಿ ತೂಕ ಬರ್ತದೆ. ಈ
ಸೊ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾವು ತೋಟ ಮಾಡಬೇಕು ಅಂತಂದು ಹೇಳಿ. ಯಾರೋ ಐ ಟಿದಲ್ಲಿ ಇರಲಿ, ಯಾರು ಡಾಕ್ಟರ್ ಸೆಕ್ಟರ್ ಇರಲಿ ಅಥವಾ ಟೀಚರ್ಸ್ ಇರಲಿ, ಎಲ್ಲರಿಗೂ ಮಾಡಬೇಕಂತ ಆಸೆ ಇರುತ್ತೆ. ಬಟ್ ಅದನ್ನು ಯಾವ ಥರ ಮಾಡಬೇಕಂತ ಮಾಹಿತಿ ಇದೆಯಲ್ಲ, ಅದು ಸಿಗಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಇವರೆಲ್ಲರೂ ಅದನ್ನು ಕೊಡಬೇಕನ್ನೋ ಉದ್ದೇಶದಿಂದನೇ ಇದನ್ನು ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ thank you Ramesh for inviting me here.
ನಮ್ಮ ಕೆರನ್ ಕಂಪ್ನಿ ಸಚಿನ್ ಸರ್ ಅಂತಂದಿದ್ರು ಸರ್.
ಹಾ.
ಅವರು ಮಾ ಸ್ವಲ್ಪ ಇಲ್ಲೆಲ್ಲ ನಮ್ಮ ಅಡಿಕೆಗೆಲ್ಲ ಮಾರ್ಗದರ್ಶನ ಮಾಡ್ತಿದ್ರು.
ಓಕೆ.
ಇದನ್ನು ಬಾಳೆನೂ ಒಂದ್ ಸ್ವಲ್ಪ ಬೇರೆ ಕಡೆ ತೋರ್ಸಿದ್ರು ನಮ್ಗೆ ಕರ್ಕೊಂಡ್ ಹೋಗಿ.
ಹ್ಮ್ ಹ್ಮ್.
ಈ ಥರ ಈಗ ಅದನ್ನೂ ಒಂದ್ ಸ್ವಲ್ಪ ಮಾಡಿದ್ರೆ ನಿಮ್ಗೆ ಸದ್ಯ ಅದು ಒಂದ್ ಸ್ವಲ್ಪ ಈಗ ಅನುಕೂಲ ಆಗ್ಬೋದಲ್ಲ ಅಂದ್ರು.
ಹ್ಮ್ ಹ್ಮ್.
ನಾವು ಅವ್ರು ನೋಡಿ ಮಾಡಿದ್ವಿ ಸರ್.
ನಮಸ್ತೆ ರಮೇಶ್.
ನಮಸ್ತೆ
ಇದೀಗ ನಿಮ್ಮ ಅಡಿಕೆ ತೋಟ ಎಷ್ಟು ವರ್ಷದ್ದು?
ಸರ್. ಈಗ ಮೂರು ವರ್ಷ ಒಂಬತ್ತು ತಿಂಗಳಾಗಿದೆ ಸರ್. ಈಗ ಬರೋ ಫೆಬ್ರವರಿಗೆ ನಾಲ್ಕು ವರ್ಷ ಆಗಿದೆ.
ನಾಲ್ಕು ವರ್ಷ. ಟೋಟಲ್ ಪ್ಲಾಂಟ್
ಮೂರು ಸಾವಿರದ ಆರುನೂರು ಗಿಡ ಇದೆ.
ಮೂರು ಸಾವಿರದ ಆರುನೂರು ಗಿಡ. ನಮ್ಮ ಈ ಕೆರನ್ ಮಾರ್ಗದರ್ಶನನ ನೀವು ಈ ಅಡಿಕೆ ತೋಟಕ್ಕೆ ಯಾವಾಗ ಪ್ರಾರಂಭ ಮಾಡಿ?
ಆಲ್ಮೋಸ್ಟ್ ಎರಡೂವರೆ ವರ್ಷ ಆಯ್ತು ಸರ್ ನಾವು ಸ್ಟಾರ್ಟ್ ಮಾಡಿ.
ಎರಡೂವರೆ ವರ್ಷ ಸ್ಟಾರ್ಟ್ ಮಾಡಿ ಅಂದ್ರೆ
ನಿಮ್ಮ ಜೊತೆ ಸಂಪರ್ಕ ಬಂದ ಮೇಲಿಂದ ಎರಡು ವರ್ಷ ಮೇಲೆ ಆಯ್ತು ಸರ್.
ಓಕೆ. ನಾವು ಇವತ್ತೇನು ಇಲ್ಲಿ ಬಾಳೆ ವಿಚಾರವಾಗಿ ಅಂದ್ರೆ ನಿಮ್ಮ ತೋಟದಲ್ಲಿ ಏನು ನಾವು ಬಾಳೆ ಬಾಳೆ ಪ್ಲಾಂಟಿಂಗ್ ಮಾಡಿ ಎಷ್ಟು ತಿಂಗಳಾಯ್ತು ಈಗ?
ಈಗ ಹನ್ನೊಂದನೇ ತಿಂಗಳು ರನ್ನಿಂಗ್ ಇದೆ ಸರ್. ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನಲ್ಲಿ ನವಂಬರ್ ಇಪ್ಪತ್ನಾಲ್ಕು ಇಪ್ಪತ್ತಾರು ಮಾಡಿದ್ವಿ ಸರ್.
ನವೆಂಬರ್ ಇಪ್ಪತ್ನಾಲ್ಕು, ಅಲ್ಲಿಂದ ಇಲ್ಲಿಗೆ ಹನ್ನೊಂದು ತಿಂಗಳ ಹನ್ನೊಂದು ತಿಂಗಳ ಕಂಪ್ಲೀಟ್ ಆಗಿದೆ.
ಹನ್ನೊಂದು ತಿಂಗಳು.
ನೀವು ಟೋಟಲಿ ಈಗೇನು ಬಾಳೆ, ಈ ಬಾಳೆ ಪ್ರಾಕ್ಟೀಸ್ ಹೆಂಗಿತ್ತು ನಿಮ್ಮದು ಅಂತ?
ಬಾಳೆ ಇದು ಆ್ಯಕ್ಚುಲಿ ನೀವು ಲಾಸ್ಟ್ ಇಯರ್ ಬಂದಾಗ ಅಕ್ಟೋಬರ್ ಟೈಮಲ್ಲಿ ಬಂದಾಗ ಟ್ರಂಚಲ್ಲೇ ಮಾಡಿದ್ವಲ್ಲ ಸರ್. ಆಮೇಲೆ ನೀವು ಬಂದು ಸ್ವಲ್ಪ ಬಾಳೆ ಹಾಕೋಣ, ಸ್ವಲ್ಪ ಅಡಿಕೆಗೆ ಏನಾದರೂ ನಮಗೆ ಲಾಭ ಆಯಿತು ಅಂದರೆ ಅಡಿಕೆಗೆ ಇನ್ವೆಸ್ಟ್ ಮಾಡೋಕ್ಕೆ ಬರುತ್ತೆ ಅಂತೇಳಿ ಆ ಕಾನ್ಸೆಪ್ಟ್ನ ಸ್ಟಾರ್ಟ್ ಮಾಡಿದ್ದು ಸರ್. ನಮಗೆ ಮುಂಚೆ ಏನೋ ಜಾಸ್ತಿ ಯೋಚನೆ ಇದ್ದಿಲ್ಲ. ಜಸ್ಟ್ ನಮಗೂ ಬಾಳೆ ಫಸ್ಟ್ ಟೈಮ್ ಮಾಡಿರೋದು ಸರ್. ನಾವೇನು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಮಾಡಿಲ್ಲ.
ಇದೇ ಫಸ್ಟ್
ಹೌದು. ಸೊ ಸ್ಟಾರ್ಟಿಂಗಿಂದ ನೋಡಿಕೊಂಡ್ರೆ ನಾವು ಕುಮದ್ವತಿ ನಿಮ್ಗೆ ರೆಫರ್ ಮಾಡಿದ್ರಲ್ಲ ಸರ್, ಅಲ್ಲಿಂದ ತರ್ಸ್ ತರ್ಸಂಗಾಯ್ತು.
ಕುಮದ್ವತಿ ಬಯೋಟೆಕ್.
ಅದಾದ್ಮೇಲಿಂದ ಸ್ಟಾರ್ಟಿಂಗು ಡೆಲಿವರಿ ಕೊಟ್ಟ ಮೇಲೆ ನಮ್ಮದು Keran products ಬಾಸ್ ಮತ್ತು ಲ್ಯಾಮಿನ್ನು ಸ್ಟಿಕ್ಕನ್ನು ಸ್ಪ್ರೇ ಮಾಡಿದ್ವಿ. ಅದಾದಮೇಲೆ ಪ್ಲ್ಯಾಂಟೇಷನ್ಗೆ ಎಲ್ಲ ವಾಟರ್ ಡ್ರಿಪ್ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಅದಾದಮೇಲೆ ಪ್ಲ್ಯಾಂಟೇಷನ್ಗೆ ಒಂದೊಂದು ಕೆ ಜಿ ಕಾಂಪೋಸ್ಟ್ ಗೊಬ್ಬರ ಹಾಕಿ ಪ್ಲ್ಯಾಂಟ್ ಮಾಡಿದ್ವಿ. ಸೊ ಅದಾದಮೇಲಿಂದ ಇಮಿಡಿಯೇಟಾಗಿ ಒಂದು ತ್ರೀ ಮಂತ್ಸು ಬಾಸು ರ್ಯಾಪಿಡಾನು ಸ್ಟಿಕ್ಕನ್ನು ಸ್ಪ್ರೇ ಮಾಡ್ಕೊತ ಬಂದ್ವಿ. ಸೊ ನವಂಬರ್ ತಿಂಗಳಲ್ಲಿ ನಾವು ಸಾಯಿಲ್ ಟೆಸ್ಟ್ ಮಾಡಿಸಿದ್ವಿ ಲಾಸ್ಟ್ ಇಯರ್. ಸೊ ಅದ್ರ ಮೇಲೆ ಬೇಸ್ಡ್ ಆನ್ that ನಾವು ಫರ್ಟಿಲೈಸರ್ ಏನಾದ್ರು ಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ ಸರ್. ಸ್ಟಾರ್ಟಿಂಗು
ಒಟ್ಟೆ ಟೋಟಲ್ ನಿಮ್ಮದು ಈ ಟ್ರಾವೆಲ್ನಲ್ಲಿ ಫರ್ಟಿಲೈಸರ್ ಎಷ್ಟು ಬಾರಿ ಆಗಿರೋದು ಹನ್ನೊಂದು ತಿಂಗಳಲ್ಲಿ?
ಇದು ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪ ಕೊಡ್ಕೊತ ಬಂದಿದೆ ಸರ್. ಆ್ಯಕ್ಚುಲಿ ಒಂದು ಒನ್ ಫಿಫ್ಟಿ ಗ್ರಾಮ್ಸಿಂದ ಹಿಡಿದು ಟೂ ಹಂಡ್ರೆಡ್ ಗ್ರಾಮ್ಸ್ವರೆಗೂ ಕೊಡ್ಕೊತ ಬಂದಿದ್ವಿ.
ಪ್ರತಿ ತಿಂಗಳೂ ನಿಮ್ಮದು ಫರ್ಟಿಲೈಸರ್ ಇದೆ. ಈ ಕೇರನ್ ಪ್ರಾಡಕ್ಟನ್ನು ಯಾವ ಇಂಟರ್ವಲ್ನಲ್ಲಿ ಇದು ಮಾಡಿದ್ರಿ?
ಕೇರಂದು ಫರ್ಟಿಲೈಸರ್ ಜೊತೆ ಬಾಸ್ ಕೊಡ್ಕೊಂತಾನೆ ಬಂದಿದ್ದೀವಿ ಸರ್ ಪ್ರತಿ month.
Fertiliser with Boss any time.
First seven months, last four ಮಂತ್ಸಿಂದ ಬಾಫ್ ಒಂದು ಆ್ಯಡ್ ಮಾಡಿದ್ವಿ.
Boss ಅಂದ್ರೆ ಮೊದಲು ಪ್ರಾರಂಭದಲ್ಲಿ ಬಾಸ್ ಇತ್ತು, ಅನಂತರ ಬಾಫ್ ಆಗಿದೆ.
boss ತೆಗೆದು ಫ್ಲವರ್ ನಮಗೆ ಯಾವಾಗ ಕಾಣ್ತೋ ಅವಾಗಿಂದ ಬಾಫ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಸ್ಟಾರ್ಟಿಂಗು ಸಾಯಿಲ್ ಟೆಸ್ಟ್ ಆಧಾರಿತ nine twenty four twenty four ಒಂದು ಎರಡು ಚೀಲ ಎರಡು ಚೀಲ ಅಮೋನಿಯಂ ಸಲ್ಫೇಟ್, ಒಂದು ಚೀಲ ಯೂರಿಯಾ ಮತ್ತು ನಾಲ್ಕು ಲೀಟ್ರು ಬಾಫ್ ಹಾಕಿದ್ವಿ.
ಬಟ್ ಏನು ಟೆಸ್ಟೆಡ್ ಏನಿತ್ತು ಆ ಪ್ರಕಾರನ
ಸೇಮ್ ಅದರಲ್ಲೇ ಫಸ್ಟ್ ತ್ರೀ ಫೋರ್ ಮಂತ್ಸ್ ಅದೇ ಇಂಟರ್ವ್ಯೂನಲ್ಲಿ ಕೊಟ್ಟಿದ್ವಿ ಸರ್, ಸೇಮ್ ಡೋಸು. ಆಮೇಲೆ ಫೆಬ್ರವರಿನಲ್ಲಿ ಮತ್ತೆ ಸಾಯಿಲ್ ಟೆಸ್ಟ್ ಮಾಡಿಸಿದ್ವಿ. ಸೊ ಅಲ್ಲಿ ನಮಗೆ ಸ್ಟಾರ್ಟಿಂಗ್ ಇರೋದಕ್ಕೂ ಅವಾಗ ನೋಡಿಕೊಂಡ್ರೆ ನೈಟ್ರೋಜನ್ ಶಾರ್ಟೇಜ್ ಇತ್ತು. ಸೊ ಇಮಿಡಿಯೇಟ್ ಹೌದು, ಹಂಗಾಗಿ ಇಮಿಡಿಯೇಟಾಗಿ ನಿಮ್ಮ ಗೈಡೆನ್ಸ್ನಲ್ಲಿ ಒಂದು ಕ್ಯಾಲ್ಸಿಯಂ ನೈಟ್ರೇಟ್ ಸ್ಪ್ರೇ ಇಮಿಡಿಯೇಟಾಗಿ ವಿತಿನ್ ವೀಕ್ನಲ್ಲಿ ಗ್ರಾನ್ಯೂಲ್ಸ್ ಕೊಟ್ಟಿದ್ವಿ.
ಮುಂದೆ ಮುಂದೆ ನೈಟ್ರೋಜನ್ ಶಾರ್ಟೇಜ್ ಭಾಳ ತೋರಿಸ್.
ಅದಾದಮೇಲೆ ಒನ್ ಮಂತ್ ಸ್ವಲ್ಪ ಯೂರಿಯಾ, ಡಿ ಎ ಪಿ ಇವೆಲ್ಲ ಸ್ವಲ್ಪ ನೈಟ್ರೋಜನ್ ಫಿಕ್ಸೇಷನ್ಗೆ ಮಾಡಿದ್ವಿ. ಅದೇ ಫೆಬ್ರವರಿನಲ್ಲಿ ಸಾಯಿಲ್ ಟೆಸ್ಟ್ ಮೇಲೆ ನಾವು ಸಿ ಎನ್ ಎಲ್ಲ ಕೊಟ್ಟಂಗೆ ಆಯ್ತಲ್ಲ ಸರ್. ಅದಾದಮೇಲೆ ಯೂರಿಯಾ, ಡಿ ಎ ಪಿ ಎಲ್ಲ ಒಂದು ಡೋಸು ನೈಟ್ರೋಜನ್ಗೆ ಫಿಕ್ಸ್ ಮಾಡ್ದಂಗೆ ಆಯಿತು, ಕೊಟ್ಟು. ಅದಲ್ಲದೆ ಮತ್ತೆ ಇನ್ ಬಿಟ್ವೀನ್ ಪೋಷಕಾಂಶ ದ್ರವ್ಯ, ದಶಗವ್ಯ, Trichoderma, Pseudomonas, W D C ಅದಾದ
ಅದನ್ನು ಎಷ್ಟು ಇಂಟರ್ವಲ್ನಲ್ಲಿ ಮಾಡಿದ್ರಿ?
ಅದೊಂದು ತ್ರೀ ಮಂತ್ಸ್ ಕೊಟ್ಟಿದ್ದೀವಿ sir, every month ಡ್ರಿಪ್ನಲ್ಲೇ ಬರೋಂಗೆ ಮಾಡಿದ್ವಿ.
Every month ಡ್ರಿಪ್ನಲ್ಲೇ pass ಮಾಡಿ.
ಅದಲ್ಲದೆ first three four months spray ತೊಗೊಂಡಿದ್ದೀವಿ sir. Spray ತೊಗೊಂಡು ಮತ್ತೆ ಫರ್ಟಿಲೈಸರು ಗೈಡೆನ್ಸ್ ಏನೇನಿದೆ ಅದು ಮಾಡಿದ್ದೀವಿ. ಲಾಸ್ಟು ಜೂನ್ ಜುಲೈ ಟೈಮ್ ಬರೋಷ್ಟಿಗೆ ಮತ್ತೆ ಅಮೋನಿಯಂ ಸಲ್ಫೇಟ್ ಇವೆಲ್ಲ ಅಡಿಷನ್ ಆಯಿತು. Almost like urea, D A P ಎಲ್ಲ ಕಡಿಮೆ ಮಾಡ್ಕೊತಾನೆ ಬಂದ್ವಿ ಸರ್, ಜಾಸ್ತಿ ಏನು ಮಾಡಿಲ್ಲ ನಾವು. ಸ್ಟಾರ್ಟಿಂಗಿಂದ ಏನಿದೆ ಅದೇ ಮಾಡ್ಕೊತ ಬಂದ್ವಿ.
ಏನು ಮಣ್ಣಿನಲ್ಲಿ ಟೆಸ್ಟ್ನಲ್ಲಿ ಏನಿದೆ ಅದೇ ಇಟ್ಟು.
ಹ್ಞೂ
ನಂತರ ಬಾಳೆ ಇವತ್ತು ಹಾರ್ವೆಸ್ಟಿಗೆ ಬಂದರು, ಇಷ್ಟು ಕ್ಲಿಯರ್ ಬಾಳೆ ಅಂತೂ ಸದ್ಯದ್ರಲ್ಲಿ ಭಾರಿ ಕಷ್ಟ. ಮೋಸ್ಟ್ಲಿ ತಮಿಳ್ನಾಡಿನಲ್ಲಿ ಹಿಂಗೆ ಬಾಳೆ ಬೆಳೀತಾರೆ, ಹಿಂಗೆಲ್ಲ ಮಾತಾಡ್ತಾ ಇರ್ತಾರೆ ಕೆಲವೊಬ್ರು. ಈಗ ನೀವು ನೋಡ್ರಿ, ಒಂದು ಬಾಳೆಗೊನೆ ಕಟಿಂಗ್ ಟೈಮ್ನಲ್ಲಿ ನೀವು ಎಲ್ಲ ಎಲೆಗಳು ಹಚ್ಚ ಹಸಿರಾಗಿರೋದು, ನಂತರ ಈ ಬಾಳೆಗೊನೆ ತೂಕ ಈ ಮಟ್ಟಕ್ಕಿರೋದು, ಈಗ ನಿಮಗೆ ಏನು ಅನ್ಸುತ್ತೆ ಅಂತ ಅಂದ್ರೆ, ನೀವಂತೂ ಪ್ರಾರಂಭದಲ್ಲಿ ಬೆಳೆದ್ರಿ ಅಂತಲೂ ಹೇಳ್ತೀರಿ.
ಹ್ಞೂ ಹೌದು
ನಿಮ್ಮ ತಂದೆಯವರು ಈ ಬಗ್ಗೆ ಸಾಕಷ್ಟು ನಾಲೆಜನ್ನು ಹೊಂದಿರ್ತಾರೆ ಅವ್ರು, ಯಾಕಂದ್ರೆ ಅವರು ಹಲವಾರು ವರ್ಷದಿಂದ ಫೀಲ್ಡ್ನಲ್ಲಿ ಇದ್ದಾರೆ.
ಹೌದು.
ಏನು ಓವರಾಲ್ ನಿಮ್ಗೆ ಏನು ಅನ್ನಿಸ್ತು ಅಂತ ಈ ಕೆರನ್ ಮಾರ್ಗದರ್ಶನದೊಳಗೆ ನೀವೇನು ಈ ಟ್ರಾವೆಲ್ ಮಾಡಿದ್ರಿ, ಈ ಗೊನೆ ನೋಡ್ದ ನಿಮ್ಗೆ ಹೆಂಗೆ ಅನ್ನಿಸ್ತು?
ನಮಗೆ ತೋಟ ಒಳಗೆ ಬಂದರೆ ಇವೆಲ್ಲ ನೋಡಿಕೊಂಡ್ರೆ ಭಾಳ ಸಂತೋಷ ಆಗುತ್ತೆ ಸರ್. ನಾನು ಜಾಬ್ನಲ್ಲಿ ಇದ್ರೂ ವೀಕೆಂಡ್ಸ್ ಬರ್ತಾ ಇರ್ತೀನಲ್ಲ, ಸೊ ಒಳಗೆ ಬಂದರೆ ಎಷ್ಟೋ ಸ್ಟ್ರೆಸ್ ರಿಲೀಫ್.
ಹಾಂ, ಬರೀ ವೀಕೆಂಡ್ನಲ್ಲಿ ಬಂದು ಈ ಟೈಪ್ ಮ್ಯಾನೇಜ್ಮೆಂಟ್ ಮಾಡೋದು ಅಂದ್ರೆ ಅದೇನು ಈಸಿ ಅಲ್ಲ.
ಹೌದು ಸರ್, ಜಾಸ್ತಿ ಅಪ್ಪಾಜಿ ನೋಡ್ಕೊತಾರೆ ಸರ್ ಆ್ಯಕ್ಚುಲಿ.
ಹಾಂ ಹಾಂ
ಸೊ ನಿಮ್ಮ ಮಾರ್ಗದರ್ಶನ ಗೈಡೆನ್ಸ್ ಏನಿದೆ ನಾನು ಜಸ್ಟ್ ಅವ್ರಿಗೆ ಪಾಸ್ ಆನ್ ಮಾಡೋದು. ಸೊ the best products ಏನೇನಿದೆ ಅದೆಲ್ಲ ತಂದು ಕೊಡೋದು. ಫೈನಾನ್ಷಿಯಲಿ ನಾನು ಸಪೋರ್ಟ್ ಮಾಡ್ತಿದ್ದೀನಿ.
ಈಗ ಬಾಳೆ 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 ಅಂತೂ ಇಷ್ಟು ಚೆನ್ನಾಗಿದೆ.
ಸೊ ಹ್ಞೂ
ಇದ್ರ ಜೊತೆಗೆ ನಾವು ಅಡಿಕೆ ಟ್ರಾವೆಲ್ ಏನು ಮಾಡ್ತಾ ಇದ್ವಿ, ಈಗ ಆಲ್ರೆಡಿ ನಿಮ್ದು ಒಂದು ಎರಡು ವಿಡಿಯೋಗಳನ್ನು ನಾನು ಆಲ್ರೆಡಿ ಬಿಡುಗಡೆ ಮಾಡಿದ್ದಿದೆ.
ಆ ಎರಡೂ ವಿಡಿಯೋದಲ್ಲಿನೂ ನಾವೇನು ಟಾರ್ಗೆಟ್ ಹಾಕಿದ್ದೀವಿ ಅಂದರೆ ಫಿಫ್ತ್ ಇಯರ್ಗೆ ನಾನು ಒಂದು ಹಂಡ್ರೆಡ್ ಕ್ವಿಂಟಲ್ ಅಡಿಕೆ ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್. ಈಗ ಇದು ಮೂರು ವರ್ಷ ಒಂಬತ್ತು ತಿಂಗಳ ಆಯಿತು. ಈಗ ಆಲ್ರೆಡಿ ಹೊಂಬಾಳೆಗಳು ಇದರಲ್ಲೇ ಕಾಣ್ತಾ ಇದ್ದಾವೆ. ಟೋಟಲ್ ಪ್ಲ್ಯಾಂಟ್ ಎಷ್ಟು ನಿಮ್ದಿದು?
ಸರ್ ಟೋಟಲ್ ಇದು ಇರೋದು ಮೂರು ಸಾವಿರದ ಆರುನೂರು ಗಿಡ ಇದೆ ಸರ್, ಟೋಟಲ್ ಆರು ಎಕರೆ ಇದು.
ಹ್ಞೂ
ಸೊ ಲಾಸ್ಟ್ ಒಂದು ಟೆನ್ ಡೇಸ್ ಬ್ಯಾಕ್ ಹಂಗೆ ಕ್ಯಾಶುವಲ್ ಆಗಿ ನೋಡ್ಕೊಂಡೆ ಸರ್, ಎಷ್ಟೆಷ್ಟು ಗರ್ಭ ಇದೆ ಏನು ಅಂತ ಹಂಗೆ ನೋಡಿಕೊಂಡ್ರೆ ಎರಡು ಸಾವಿರದ ಐನೂರ ಇಪ್ಪತ್ತು ಗಿಡ ಗರ್ಭ ಧರಿಸೋ ಸ್ಟೇಜಲ್ಲಿದೆ.
ಹ್ಞೂ ಹ್ಞೂ ಎಷ್ಟಿದೆ ಈಗ? ಟೋಟಲ್ ಎರಡು ಸಾವಿರದ ಐನೂರ ಇಪ್ಪತ್ತು ಗಿಡ ಆಲ್ರೆಡಿ ಗರ್ಭ ಧರಿಸಿದೆ.
ಹ್ಞೂ ಸೊ ಅದರಲ್ಲಿ ಅಟ್ಲೀಸ್ಟ್ ನಾವು ಒಂದು ಏಯ್ಟಿ ಪರ್ಸೆಂಟ್ ಆದರೂ ಕಟಿಂಗ್ ಬರುತ್ತೆ ಸರ್ ನೆಕ್ಸ್ಟ್ ಇಯರ್.
ನೆಕ್ಸ್ಟ್ ಇಯರಿಗೆ ಒಂದು ಏಯ್ಟಿ ಪರ್ಸೆಂಟ್ ಇದರಲ್ಲಿ ಅಡಿಕೆನ ನಾವು ಕಟ್ ಮಾಡ್ಬೋದು.
ಕಟ್
ಅದು ಎಷ್ಟೇ ಬರಲಿ ಕಟಿಂಗ್ನಲ್ಲಿ ಸಿಗುತ್ತೆ.
ಆ ಎರಡು ಸಾವಿರದ ಐನೂರು ಗಿಡದಲ್ಲಿ ಏಯ್ಟಿ ಪರ್ಸೆಂಟ್ ನಮಗೆ ಈಸಿಲಿ
ಅಂದರೆ ಏಯ್ಟಿ ಪರ್ಸೆಂಟ್ ಕಟಿಂಗ್ ಸಿಗುತ್ತೆ. ನಂತರ ನಿಮ್ದೇನು ನೆಕ್ಸ್ಟ್ ಟಾರ್ಗೆಟ್ ಏನು ಇಟ್ಕೊಂಡಿರಿ ಅಂತ ನೀವು ಯಾವ ರೀತಿ ಈಗ ಜನರಲ್ಲಾಗಿ ಎಲ್ಲರೂ ಅಗ್ರಿಕಲ್ಚರನ್ನು ಮಾಡ್ತಾ ಇದ್ದಾರೆ. ಈಗ ನೀವು ಒಂದು ಜಾಬ್ನಲ್ಲಿ ಇದ್ಕೊಂಡು ಈ ತೋಟದ ಬಗ್ಗೆ ನಿಮ್ಮ ಈ ಆಸಕ್ತಿ, ನಂತರ ಮತ್ತು ನೀವು ಇದ್ರೊಳಗೆ ಏನು ಕನಸು ಕಟ್ಕೊಂಡಿರಿ ಅಂತ. ಯಾಕಂದ್ರೆ ಫಾರ್ಮಿಂಗ್ನಲ್ಲಿ ಜನರೇನು ಜನರಲ್ ಆಗೇನ ಮಾಡ್ತಿರ್ತಾರೆ ಎಲ್ಲರೂ, ಅವ್ರಿಗೊಂದು ಅದು ಆದಾಯದ ಮೂಲ, ನಿಮಗೂ ಇದೊಂದು ಆದಾಯದ ಮೂಲನೇ.
ಹೌದು ಸರ್.
ಆದರೂ ನೀವು ಇಲ್ಲೇನು ನಿಮ್ಮ ಈ ಡೆಡಿಕೇಶನ್ನು, ಮೂರು ಬಾರಿ ನೀವು ಪ್ರತಿ ಟೆಸ್ಟಿಂಗು, ನಂತರ ಜೀವಾಮೃತಗಳನ್ನು ಮಾಡೋದು, ನಂತರ ಫರ್ಟಿಲೈಸರನ್ನು ನೀವು ಎಷ್ಟು ಕ್ಯಾಲ್ಕುಲೇಟೆಡ್ ಆಗಿ ಟೆಸ್ಟೆಡ್ ಮಾಡೇ ಕೊಡ್ತಕ್ಕಂಥದ್ದು, ನಂತರ ಈ ಕೆರನ್ ಮಾರ್ಗದರ್ಶನ ನೀವು ಚಾಚು ತಪ್ಪದೆ ಮಾಡೋದು. ಯಾಕಂದ್ರೆ ಎಲ್ಲರೂ ಎಲ್ಲನೂ ಮಾಡಲ್ಲ, ಯಾವುದೋ ಒಂದು ಮಾಡ್ತಾರೆ ಅದರಲ್ಲೇ ಕಂಪ್ಲೀಟ್ ಅನ್ಕೊಂತಾರೆ.
ಹೌದು ಸರ್.
ನೀವೆಲ್ಲನೂ ಮಾಡಿ ಅಂದ್ರೆ ನೀವೇನಾದರೂ ನಿಮ್ಮ ಇದರಲ್ಲಿ ಒಂದು ಗೋಲ್ ಏನಾದರೂ ಹಾಕೊಂಡಿರಾ ಅಂತ.
ಅದೇ ಸರ್, ಇದೆಲ್ಲ ನಾಲ್ಕು ವರ್ಷ ಮುಂಚಿಂದನೂ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೆಲ್ಲ ಸರ್, ಸಸಿಯಿಂದ ಹಿಡಿದು. ಸೊ ಎಲ್ಲ the best ಮಾಡ್ಕೊತಾನೆ ಬಂದಿದ್ದೀವಿ. ಸೊ ಆ ಟ್ರಾವೆಲ್ನಲ್ಲಿ ನೀವು ಸಿಕ್ಕಿರೋದು ಕ್ರೆ ಕೆರನ್ products ಆಗ್ತಿರೋದು, ಅದಲ್ಲದೆ ಬೇರೆವೆಲ್ಲ ಏನೇನಿದೆ ಎಲ್ಲ ಬೆಸ್ಟ್ ಮಾಡ್ಕೊತಾನೆ ಬಂದಿದ್ದೀವಿ. ಸೊ ಇದರಿಂದ ನಾವು ಈಗ ನಾನು ಜಾಬ್ ಮಾಡ್ತಿರ್ಬೋದು, ಅದರಿಂದ ನಾನು ಇನ್ವೆಸ್ಟ್ ಮಾಡ್ತಾ ಇರ್ಬೋದು, but at the end of the month or at the end of the year ನಾವೇನು ಏನು ನೋಡ್ಕೋಬೇಕಂದ್ರೆ ಫೈನಾನ್ಷಿಯಲ್ ನಾವು ಎಷ್ಟು ಸ್ಟ್ರಾಂಗ್ ಆಗಿ ಆಗಬೇಕು ಅನ್ನೋದು. ಸೊ ಹಂಗಾಗಿ ನಾವು ಸ್ವಲ್ಪ ಡೆಡಿಕೇಟೆಡ್ ಕೆಲಸ ಮಾಡ್ತಿದ್ದೀವಿ. ಆನ್ ಟೈಮ್ ಏನೇನು ಬೇಕೆಲ್ಲ ನಿಮ್ಮ ಹತ್ರ ಗೈಡೆನ್ಸ್ ತೊಗೊತಾ ಇದ್ದೀವಿ. ಅಪ್ಪಾಜಿನೂ ಇದ್ದಾರೆ, ಅವರು ಡೆಡಿಕೇಟೆಡ್ ಆಗಿ ಇಲ್ಲೇ ಇದು ಮಾಡ್ತಿದ್ದಾರೆ ಸರ್.
ಅವ್ರು ಬಿಡ್ರಿ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಇಲ್ಲೇ ಅದು ವರ್ಕ್ ಅಂತೂ ಅವ್ರನ್ನ ಅವ್ರ ಆ ಡೆಡಿಕೇಶನ್ನೇ ಇವತ್ತು ಈ ಪ್ಲಾಟ್ ಇಷ್ಟು ಚೆನ್ನಾಗಿ ಬರೋಕೆ ಅದು ಕಾರಣ.
ಹಂಗಾಗಿ ಮೂವರು ಕಾಂಬಿನೇಷನಲ್ಲಿ ನಮಗೆ ಈ ಥರ ರಿಸಲ್ಟ್ಸ್ ಬಂದಿದೆ ಅಂತ ನಾನು ಹೇಳಕ್ಕೆ.
ರಿಸಲ್ಟ್ ಬಂದಿದೆ. ಹಾಂ, ಈ ಈ ತೋಟ ಅಂತೂ ಯಾರು ತೋಟ ನೋಡಿದ್ರು ತೋಟದ ಬಗ್ಗೆ ಅಂತೂ ಈಗ ನಿಮಗೆ ಆಲ್ರೆಡಿ ಈಗ ವ್ಯೂಸ್ ಮಾಡ್ತಾ ಇದಾರಲ್ಲ, ಜನ ಎಲ್ಲ ಬಂದು ನೋಡ್ತಾ ಇದ್ದಾರೆ.
ಹೌದು ಸರ್.
ನೋಡಿದ್ರೆ ಅವ್ರದ್ದು ಹ್ಞೂ
ಈಗ ಭಾಳ ಜನ ಬರ್ತಾರೆ ಸರ್, ಒಳಗೆ ಒಳಗೂ ಬರ್ತಿಲ್ಲ ಸರ್. ಅಲ್ಲಿ ಸ್ಟಾರ್ಟಿಂಗೇ ನೋಡ್ಕೊಂಡು ಈ ಬಾಳೆ ಕಟಿಂಗು ಒಂದು ಹದಿನೈದು ದಿನದಿಂದ ನಾವು ಅವ್ರು ಇವ್ರು ಬಂದು ನೋಡ್ತಾ ಇದ್ರಲ್ಲ ಸರ್, ಬಾಳೆ ಗೊನೆ ನೋಡ್ತಿಲ್ಲ ಸರ್, ಬರೀ ಗಿಡ ನೋಡಿ ಹೊರಗಡೆ ಇರೋ ವಾತಾವರಣಕ್ಕೆ ಹೆಂಗಾಗಿದೆ, ಇಲ್ಲಿ ಬಂದು ನೋಡಿದಕ್ಕೂ ರೋಗ ಮುಕ್ತ ಆಗಿದೆ ಅಲ್ಲ ಅಂತೇಳಿ ನನಗೆ ಕೊಡ್ರಿ ನನಗೆ ಕೊಡ್ರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಯಾಕಂದ್ರೆ ಇದರಲ್ಲಿ ರೋಗ ಇಲ್ಲ ಅನ್ನೋದೇ ಒಂದು ದೊಡ್ಡ ಇದು ಇದು ಯಾಕಂದ್ರೆ ಬಾಳೆ ಈ ಹಂತದೊಳಗೆ ಬಂದ್ಮೇಲೆ ಎಲೆ ಒಣಗೋದಾಗ್ಲಿ, ರೋಗಗಳು ಬರೋದಾಗಲಿ ಇವೆಲ್ಲ. ಅಂದರೆ ಇಲ್ಲಿ ನೀವು ಕ್ಲಿಯರಾಗಿ ಮೂರು ಬಾರಿ ಟೆಸ್ಟನ್ನು ತೊಗೊಂಡು ನೀವೇನು ಫರ್ಟಿಲೈಸರ್ ಬಳಸಿದ್ರಿ, ಅನ್ಹೆಲ್ದಿ ಫರ್ಟಿಲೈಸರ್ ಇದ್ರಾಗ ಏನೂ ಇಲ್ವೇ ಇಲ್ಲ.
ಹೌದು
ನಂತರ ಸಾವಯವದ ಸಂಪೂರ್ಣ ಕೆಲಸಗಳನ್ನು ಮಾಡಿರಿ ನೀವು.
ಹೌದು
ಅಂದರೆ ಈ ಕಡೆ ಜೀವಾಮೃತ, ಪೋಷಕಾಂಶ ದ್ರವ್ಯ, ದಶಗವ್ಯನೂ ಕಂಪ್ಲೀಟ್ ಇದೆ ಇಲ್ಲಿ. ನಂತರ ಪ್ರಾಡಕ್ಟ್ಗಳನ್ನು ನೀವು ಅದಕ್ಕೆ ಏನು ನಿಯಮಿತವಾಗಿ ಬೇಕು ಬಳಸಿದ್ರಿ, ಅದ್ರದ್ದು ಇದರಲ್ಲಿ ಕ್ಲಿಯರ್ ಪಿಕ್ಚರ್ ಅಂತೂ ಕಾಣ್ತಾ ಇದೆ.
ಕೇರಳ ಹೌದು ಹೌದು.
ಆದರೂ ಈಗ ನಿಮ್ಮಲ್ಲಿ ಒಂದು ಏನಾದರೂ ಕನಸು ಇರ್ಬೇಕಲ್ಲ ಈಗ, ಯಾಕಂದ್ರೆ ಅಡಿಕೆ ತೋಟನ ನೀವು ಇಷ್ಟು ಡೆಡಿಕೇಟೆಡ್ ಮಾಡ್ತೀನಿ ಅಂದರೆ ಏನಾದರೂ ನೀವು ಕನಸು ಇಟ್ಕೊಂಡಿರ್ಬೇಕಲ್ಲ ಅಂತ.
ಅದೇ ಮುಂಚೆ ನಿಮ್ಮ ಹತ್ರ ಯಾವಾಗಲೂ ಹೇಳ್ತಾ ಇರ್ತೀನಲ್ಲ ಸರ್, ನಾನು ಎಲ್ಲವೂ the best ಕೊಡ್ತಾ ಇದ್ದೀವಿ.
ಹಾಂ ಹಾಂ
ಸೊ ಹಾರ್ವೆಸ್ಟಿಂಗ್ ಬ ಅಡಿಕೆ ಬರೋ ಟೈಮ್ನಲ್ಲೂ the best ನಮಗೆ ಸಿಗಬೇಕಂತ ಇದೆ ಸರ್. ನಮ್ಮದು ಎಕ್ಸ್ಪೆಕ್ಟೇಷನ್ನು ಐದನೇ ವರ್ಷಕ್ಕೆ ನೂರು ಕ್ವಿಂಟಲ್ ತೆಗಿಲೇಬೇಕಂತ ಇದೆ.
ಹಾಂ ಐದನೇ ವರ್ಷಕ್ಕೆ ನೂರು ಕ್ವಿಂಟಲ್ ಅಡಿಕೆ ನಿಮ್ಮ ಟಾರ್ಗೆಟ್ ಇದ್ದೇ ಇದೆ.
ನೂರು ಕ್ವಿಂಟಲ್ ತೆಗಿಲೇಬೇಕು. ಹ್ಞೂ.
ಹ್ಞೂ
ಸೊ ಮುಂದಿನ ವರ್ಷನೇ ನಾನು ಹೆಚ್ಚು ಕಡಿಮೆ ಐವತ್ತು ಕ್ವಿಂಟಲ್, ನಾಲ್ಕನೇ ವರ್ಷಕ್ಕೆ ಐವತ್ತು ಕ್ವಿಂಟಲ್ ತೆಗೆಯೋದ್ರಲ್ಲಿ ನನಗೇನು ಸಂಶಯ ಇಲ್ಲ ಸರ್.
ನಾಲ್ಕನೇ ವರ್ಷ
ಈಗ ನೋಡಿದ್ರೆ ಗರ್ಭ ಎಲ್ಲ ನೋಡಿದ್ರೆ ಸೊ ಅದು ಹಂತ ಹಂತವಾಗಿ ಬೆಳ್ಸ್ಕೊಂತ ಹೋಗ್ಬೇಕಂತ ಇದೆ sir.
ನೆಕ್ಸ್ಟ್ ಇಯರಿಗೆ ನೀವು ಐವತ್ತು ಕ್ವಿಂಟಲ್ ಆಲ್ರೆಡಿ ಟಾರ್ಗೆಟ್ನಲ್ಲಿ ಇದ್ದೀರಿ. ಅದ್ರ ನೆಕ್ಸ್ಟ್ ಇಯರ್ ನಿಮಗೆ ಫಿಫ್ತ್ ಇಯರಿಗೆ ನೀವು hundred quintal per acre ನೀವು ಮತ್ತು ಅದಕ್ಕಾಗಿನ ಅದಕ್ಕೆ ತಕ್ಕದಾಗಿನೇ ನೀವು ಕೆಲಸಗಳು ಇಲ್ಲೆಲ್ಲ ನಡೀತಾ ಇದೆ.
Hundred quintal per acre ಇಟ್ಕೊಂಡಿದ್ದೀವಿ. ಹ್ಞೂ.
ಓವರಾಲ್ ನೀವು ಫಾರ್ಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ? ಫಾರ್ಮರ್ ಇವತ್ತೇ ಗೊತ್ತಲ್ಲ ನಿಮ್ಗೆ ಅವ್ರಿಗೆ ಏನೇನು ತೊಂದರೆಗಳಿದಾವು, ನಂತರ ಅವರು ಯಾವ ರೀತಿ ಈಗ ಮೂವ್ ಆಗ್ತಾ ಇದ್ದಾರೆ ಅಂಥದ್ರಲ್ಲಿ ನೀವೇನಾದರೂ ಫಾರ್ಮರ್ಸಿಗೆ ಒಂದು ಒಳ್ಳೆಯ ಸಂದೇಶ ಕೂಡ.
ಈಗ ಏನೇ ಮಾಡ್ಬೇಕಂದ್ರೂ ಸ್ವಲ್ಪ ಯೋಚನೆ ಮಾಡೋದು ತಪ್ಪಿಲ್ಲ ಸರ್, ತಿಳ್ಕೊಳ್ಳೋದು ತಪ್ಪಿಲ್ಲ. ಸ್ವಲ್ಪ ನಿಮ್ಮಂಥ ಹತ್ರ ಮಾರ್ಗದರ್ಶನ ತೊಗೊಂಡ್ಮೇಲೆ ನಿಮ್ದು ಅಂದರೆ ಆಲ್ರೆಡಿ ವೈಡ್ ವ್ಯೂನಲ್ಲಿ ನೋಡಿರ್ತೀರಿ, ಪ್ರಾಕ್ಟಿಕಲ್ ಆಗಿ ನಿಮ್ದು ಎಲ್ಲೆಲ್ಲಿ ಕೆಲಸ ಕರೆಕ್ಟಾಗಿ ಆಗಿದೆ, ರಿಸಲ್ಟ್ಸ್ ಬಂದರೆ ನೀವು ಹೇಳ್ತಿದ್ದೀರಲ್ಲ ಸರ್. ಇದೇ ಥರ ರೈತರು ಕ್ಲೀನಾಗಿ ನೀವು ಹೇಳೋ ಪದ್ಧತಿಗಳನ್ನೆಲ್ಲ ಅಳವಡಿಸ್ಕೊಂಡ್ರೆ ಬಸಿಕಾಲುವೆ ಇರ್ಬೋದು, ಇಲ್ಲರೆ ಹಸಿರೆಲೆ ಗೊಬ್ಬರ ಇರ್ಬೋದು, ಬೇರೆವೆಲ್ಲ ಏನೇನಿದೆ ಎಲ್ಲ ಟ್ರೈಕೋಡರ್ಮ, ಸುಡೋಮೋನಾಸ್, ಮೆಟ್ರೇಸಮ್ ಈ ಥರ ಎಲ್ಲ ಏನೇನಿದೆಯಲ್ಲ ಸರ್, ಎಲ್ಲ ಟೈಮ್ ಟೈಮ್ಲಿ ಆನ್ ಟೈಮ್ ಯಾವ ಟೈಮ್ಗೆ ಯೂಸ್ ಮಾಡ್ಕೋಬೇಕು ಇವೆಲ್ಲ ಈ ಥರ ನಮಗೆ ರೈತರ ಕಡೆ ನಾಲೆಜ್ ಕಡಿಮೆ ಇರುತ್ತೆ ಸರ್. ಸೊ ಅದು ನಿಮ್ಮಂಥವ್ರ ಹತ್ರ ನಮಗೆ ನಿಮ್ಮಂಥವ್ರು ಸಿಕ್ಕ ಮೇಲೆ ಭಾಳ ಅದೃಷ್ಟ ಅನ್ಕೋಬೇಕು ಸರ್ ಹಾಗೆ ನೋಡ್ಕೊಂಡ್ರೆ.
ಈ ಯಾವುದಾದ್ರೂ ಒಬ್ಬ ಒಂದು ಗೈಡ್ ಅಂತೂ ಬೇಕೇ ಬೇಕು.
ಹೌದು ಸರ್.
ಗೈಡ್ ಇಲ್ಲದೆ ಅಂತೂ ಯಾವುದು ಅಚೀವ್ಮೆಂಟ್ ಆಗಲ್ಲ ಅಂತ ನಾನು ಅನ್ಕೊಂತೀನಿ. ಎಂಥ ದೊಡ್ಡ ದೊಡ್ಡ ಅಚೀವ್ಮೆಂಟ್ನಲ್ಲೂ ಒಬ್ರು ಯಾರಾದರೂ ಅದಕ್ಕೆ ಗೈಡ್ಲೈನ್ನೇ ಇದ್ದೇ ಇರ್ತಾರೆ.
ನಾವಂತೂ ಹ್ಮ್ ನಾವಂತೂ ಆಲ್ಮೋಸ್ಟ್ ಎರಡೂವರೆ ವರ್ಷ ಮೇಲೆ ಆಯ್ತು ಸರ್ ನಿಮ್ಮ ಜೊತೆ ಟ್ರಾವೆಲ್ ಮಾಡಿ. ನಮ್ಗೆ ಯಾವ ದಿನನೂ ನಮ್ಗೇನು ಆ ಥರ ರಾಂಗ್ ಅನಿಸ್ಲಿಲ್ಲ. ಹಂಗೇನಾದ್ರು ಇದ್ರೆ ಇಷ್ಟು ದಿನ ಟ್ರಾವೆಲು ಆಗ್ತಿದ್ದಿಲ್ಲ. ಫಸ್ಟ್ ಆಫ್ ಆಲ್ ಅಷ್ಟು ನೀವು ಡೆಡಿಕೇಟೆಡ್ ಆಗಿದ್ರಿ, ನಾವು ನಮ್ಮ ಕಡೆಯಿಂದನೂ ಅಷ್ಟು ಡೆಡಿಕೇಟೆಡ್ ಮಾಡ್ತೀವಿ.
ಇಲ್ಲ, ಆಗೋದಿಲ್ಲ ಆಗೋದಿಲ್ಲ ಅಷ್ಟೇ. ನಿಮ್ಮದು ಈ ಈ ಈ ಇವತ್ತಿನ ವಿಡಿಯೋ ನಿಮ್ಮ ಈ ಡೆಡಿಕೇಶನ್ನ ಕಾರಣ.
ಹೌದು ಸರ್.
ಈ ಅಚೀವ್ಮೆಂಟು ನಂತರ ಈಗೀಗ ಬಂದಿರತಕ್ಕಂಥ ರಿಸಲ್ಟ್ ಏನಿದೆ, ಇದು ಮಿರಾಕಲ್ ರಿಸಲ್ಟ್. ಇದು ಸುಮ್ಮನೆ ನಾವೇನಂತೀವಿ ಅಂದ್ರೆ ಎಲ್ಲೋ ಒಂದು ಸಿಸ್ಟಮ್ ಅಲ್ಲ. ನಾಳೆ ರೈತರು ಬಂದು ನೋಡಿದಾಗ ಅವ್ರಿಗೆ ಇದಕ್ಕೆ ಆಶ್ಚರ್ಯನೂ ಕಾದೈತಿ.
ಹೌದು.
ಅದಕ್ಕಾಗಿ ನಾವು ರೈತರಿಗೆ ಏನು ಅಂದರೆ ಅವರು ಈ ಫಾಲೋಅಪ್ನಲ್ಲಿ ಇಷ್ಟಲ್ಲ ಅಂದರೂ ಅವ್ರು ಎಷ್ಟೋ ಇದರಲ್ಲಿ ಟ್ರಾವೆಲ್ ಮಾಡ್ಬೋದು, ನಿಮ್ಮ ಜೊತೆ ಜೊತೆಗೇ ಇವರು ಟ್ರಾವೆಲ್ ಮಾಡ್ಬೋದು.
ಅದು ಏನಂದ್ರೆ ಹ್ಞೂ ಹ್ಞೂ ಪ್ಲಸ್ ನಮ್ಮ ನಾವೇನು ಅಲ್ಲಿ ಅಲ್ಲ ಅಳವಡಿಸ್ಕೊಂಡಿವಿ ಅಂದರೆ ಸರ್, ಈಗ ನಿಮ್ಮ ಸಂಪರ್ಕ ಬಂದ ಮೇಲಿಂದ ನಿಮ್ಮ ಹತ್ರ ಡೈಲಿ ನಾವು ಯಾವುದೊಂದು ಥರ ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಇರ್ತೀವಲ್ಲ, ನೀವು ಹೇಳ್ತಾ ಇರ್ತೀರ ಅಲ್ಲೇ ತೋಟ ರೈತರು ಹಂಗೆ ಮಾಡಿದ್ದಾರೆ, ಇಲ್ಲಿ ಇಲ್ಲಿ ಮಾಡಿದ್ದಾರೆ. ನಾನು ಟ್ರಾವೆಲ್ ಮಾಡಿ ಹೋಗಿ ನೋಡ್ಕೊಂಡು ಬರ್ತೀನಿ.
ಎಷ್ಟು ವಿಸಿಟ್ ಮಾಡಿದ್ರಿ ನೀವು? ಅಂದರೆ ನಿಮ್ಮ ತೋಟ ಈ ಇದನ್ನು ಮಾಡ್ತಾ ಮಾಡ್ತಾನೆ ನೀವು ನಮ್ಮ ಎಲ್ಲ ತೋಟಗಳನ್ನು ಎಷ್ಟು ವಿಸಿಟ್?
ಹ್ಞೂ ನಾನೊಂದು ಒಂದು ಹದಿನೈದು ತೋಟ ಮೇಲೆ ವಿಸಿಟ್ ಮಾಡಿದೆ.
ಹಾಂ,
ಅಂದರೆ ಹದಿನೈದು ಅಂದರೆ the best ಮಾಡಿ ಅಲ್ಲಿಂದ ಏನೇನು ಬೆಸ್ಟ್ ಪ್ರಾಕ್ಟೀಸಸ್ ಮಾಡಿದ್ದಾರೆ ಅಂತವೆಲ್ಲ ನಾವು ತಿಳ್ಕೊಂಡು ಇಲ್ಲಿ ಇಂಪ್ಲಿಮೆಂಟ್ ಮಾಡೋದು.
the best ತೋಟಗಳು ಅವನ್ನೆಲ್ಲವನ್ನು ತಂದು ಇಲ್ಲೇ
ಪ್ಲಸ್ ನಮ್ಮ ತೋಟ ಚೆನ್ನಾಗಿದೆ ಅಂತೇಳಿ ನಾನು ಹೋಗಿ ಅಲ್ಲೇ ಸ್ಟಾಪ್ ಆಗಿಲ್ಲ ಸರ್, ಕಲಿಯೋದಿದೆ, ನಿಮ್ಮ ಹತ್ರ ತಿಳ್ಕೊಳ್ಳೋದಿದೆ.
ಇಲ್ಲ ನೆಗ್ಲೆಕ್ಟ್ ಮಾಡಿಲ್ಲ.
ಸೊ ಎಲ್ಲ ಮಾಡ್ಕೊತ ಬಂದಿದ್ದೀವಿ, ನಮ್ಗೆ ಸ್ವಲ್ಪ ನಾಲೆಜ್ ಬಂದಿದೆ. ಎಲ್ಲ ಟೈಮ್ ಟೇಬಲ್ ಪ್ರಕಾರ ಏನೇನು ಮಾಡಬೇಕು ಇವೆಲ್ಲ ಮಾಡ್ಕೊತ ಬರ್ತಿದ್ದೀವಿ ಸರ್. ಇದೇ ಮುಂದುವರಿಯುತ್ತೆ, ನಾವೇನು ಇದಕ್ಕಿಂತ ಏನು ಕಡಿಮೆ ಮಾಡಲ್ಲ. ನಮ್ಮ ನಿರೀಕ್ಷೆನೂ ಜಾಸ್ತಿ ಇದೆ ಸರ್. ಆ್ಯಕ್ಚುಲಿ ಕೆಲಸನೂ ಮಾಡ್ತಿದ್ದೀವಿ, ಅದ್ರ ತಕ್ಕಂಗೆ ನಿರೀಕ್ಷೆನೇ.
ಹಾಂ, ಅದೇ ಅದೇ ನಿರೀಕ್ಷೆ ಇದ್ದಾಗನೇ ನಾವು ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯತೆ.
ಹ್ಞೂ
ಓವರಾಲ್ ನೀವು ಕೊಟ್ಟಿರ್ತಕ್ಕಂಥ ಮಾಹಿತಿ ರೈತರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ನಿಮ್ಮ ಈ ಮಾಹಿತಿಗೆ ತುಂಬ ಧನ್ಯವಾದಗಳು.
thank you sir.
ರೈತ ಬಂದವರೇ ನಮಸ್ತೆ, ನನ್ನ ಹೆಸರು ಚೇತನ್ ಅಂತ. ಈಗ ಏನು ನೋಡ್ತಾ ಇದ್ದೀರಿ ಅಡಿಕೆ ಪ್ಲಾಂಟ್ ಇದು ಮೂರು ವರ್ಷ ಒಂಬತ್ತು ತಿಂಗಳು ಪ್ಲಾಂಟ್ ಇದು. ಈಗ ಆಲ್ರೆಡಿ ನೋಡ್ಬೋದು ನೀವು, ಆಲ್ರೆಡಿ ಒಂದು ಕಾಯಿ ಸೆಟ್ ಆಗ್ತಾ ಇದೆ. ಈ ಕಡೆ ಭಾಗದಲ್ಲಿ ಒಂದು ಹೊಂಬಾಳೆನೂ ರೆಡಿ ಇದೆ ಓಪನ್ ಆಗೋಕ್ಕೆ. ಗರ್ಭ ಆಲ್ರೆಡಿ ಇನ್ನೂ ಎರಡರಿಂದ ಮೂರು ಗರ್ಭನೂ ಇದೆ. ಈ ಪ್ಲಾಂಟ್ ಟೋಟಲ್ ಇಲ್ಲಿಗೆ ಮೂರು ವರ್ಷ ಒಂಬತ್ತು ತಿಂಗಳು ಪ್ಲಾಂಟ್.
ಹೌದು, ಈ ಮಟ್ಟದ ಬೆಳೆ ಇದುವರೆಗೆ ಎಲ್ಲೂ ನೋಡಿಲ್ಲ.
ಹಾ
ನಮ್ಮ ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ಈ ಥರದ ಬೆಳೆ ಕಂಡಿದ್ದೀವಿ ಇವಾಗ.
ಮಲೆಬೆನ್ನೂರು ಬೌಂಡ್ರಿ ಒಳಗ ಈ ತರ ಇವರೇ ಫಸ್ಟ್ ಬೆಳೆದಿರೋದು.
ಹಾ ಹೌದಾ?
ಈ ತರ ಬೆಳೆದಾರ ಯಾ ಇಪ್ಪತ್ತು ಕೆಜಿ ಬೆಳೆದಾರ.
ಯಾರು? ಹಾ ಹಾ ಹೌದಾ ಹೌದಾ ಹೌದಾ.
ತೋಟಕ್ಕೆ ಒಂದ್ ಗೊನೆ ಬಂದ್ರಲ್ಲ, ಇಡೀ ತೋಟದಿಂದ ಬರ್ಬೇಕು, ಒಂದೇ ಲೆಕ್ಕ ಬರ್ಬೇಕು. ಈ ಗೊನೆ ನಾವು ಸುತ್ತಮುತ್ತ ನಾವು ಮಲೆಬೆನ್ನೂರು ಬೌಂಡ್ರಿ ಒಳಗ ಈ ಸೈಜ್ ಗೊನೆ ನಾವ್ ಎಲ್ಲಿ ನೋಡಿಲ್ಲ. ನೋಡಿದ ಹೊರಗಡೆ ಬೆಳೆದಿರ್ಬೋದು. ಈ ಬೌಂಡ್ರಿ ಒಳಗ ನಾವು ಕಡದ್ರ ಬೌಂಡ್ರಿ ಒಳಗ ಕಡ್ದ ಇಪ್ಪತ್ತು ಕೆಜಿ ಇಪ್ಪತ್ತೆರಡು ಕೆಜಿ ಮಟ್ಟ ಕಡ್ದವೆ. ಇದೇ ಎಷ್ಟು ಇಪ್ಪತ್ತ ಐದು ಇಪ್ಪತ್ತಾರು ಕೆಜಿ ಇದೇ ಹೈಯೆಸ್ಟ್ ನಾನು ನೋಡ್ತಿರೋದು.
ಇದು ನೋಡಿ, ಇವತ್ತಿನ ಕಟಾವು ಮಾಡಿದರೆ ಒಂದು ಗೊನೆ ಮ್ಯಾಕ್ಸಿಮಮ್ ನಮ್ಮ ನಿರೀಕ್ಷೆ ಇತ್ತು ಹತ್ತೊಂಬತ್ತರಿಂದ ಇಪ್ಪತ್ತು ಕೆಜಿ ಇತ್ತು. ಕಟ್ ಕಟಾವು ಮಾಡಿದ ಮೇಲೆ ಒಂದು ಗೊನೆ ಇಪ್ಪತ್ನಾಲ್ಕು ಒಂದು ಬಂದಿದೆ, ಒಂದು ಇಪ್ಪತ್ತಾರು ಕೆಜಿ ಗೊನೆ ಬಂದಿದೆ.
ಇದ್ರ ಈ ಥರ ಇಟ್ಟಿದಾರಲ್ಲ, ಒಂದೇ ಮರಿ ಬಿಟ್ಕೊಂಡು ಒಂದೇ ಗಿಡ ಇರೋದ್ರಿಂದ ನಿಮ್ಮ ಬಾಳೆಗೊನೆ ಎಲ್ಲ ಚೆನ್ನಾಗಿ ತೂಕ ಬರ್ತದೆ. ಈ.
ಇವತ್ತು ನಮ್ಮ ತೋಟಕ್ಕೆ ಪ್ರವೀಣ್ ಅವರು ಬಂದಿದ್ದಾರೆ. ಸೊ ನಮಗೆ ಆಲ್ಮೋಸ್ಟ್ ಫೈವ್ ಇಯರ್ಸಿಂದ ಅವ್ರ ಪರಿಚಯ. ಮುಂಚೆಯಿಂದನೂ ನಾವು ಜೊತೆಗೆ ಕೆಲಸ ಮಾಡ್ಕೊತ ಬಂದಿದ್ವಿ. ಸೊ ನಾಲ್ಕು ವರ್ಷ ಮುಂಚೆನೂ ಭತ್ತ ಈ ತೋಟದಲ್ಲಿ, ತೋಟಕ್ಕಿಂತ ಮುಂಚೆ ಭತ್ತ ಹಾಕಿದ್ವಿ. ಆ ಟೈಮಿಂದನೂ ಬಂದು ನೋಡ್ತಾ ಇದ್ದಾರೆ. ಪ್ರವೀಣ್, ನಿಮ್ಮ ಒಪಿನಿಯನ್ ಏನಪ್ಪ, ಈಗ ನಾಲ್ಕು ವರ್ಷದಿಂದ ನೋಡ್ತಾ ಇದೀಯ ತೋಟ ಹಾಕಿರೋದು ಎಲ್ಲ?
ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ನಾವು ಡೇ ಒನ್ನಿಂದ ನೋಡಿದ್ದೀನಿ, ಇದು ಭತ್ತ ಇದ್ದಾಗ ನೋಡಿದ್ದೀನಿ. ಆಮೇಲೆ ಇವರು ಈ ಬಾಳೆ ಸಸ್ಯ ಆಗಲಿ ಅಡಿಕೆ ಸಸ್ಯ ಆಗಲಿ ಅದನ್ನೆಲ್ಲ ನೆಡುವಾಗ ಬಂದಿದ್ದೀನಿ. ಬಟ್ ಭಾಳ ಡೆಡಿಕೇಶನ್ ಆಗಿ ತುಂಬ ರಿಸರ್ಚ್ ಮಾಡಿ ಈ ತೋಟನ ಅವರು ಒಂಥರ ಲೈಫಲ್ಲಿ ಇದೆ, ಈ ತೋಟನೇ ನನಗೆ ಮುಂದೆ ಇರೋದು ಅನ್ನೋ ರೀತಿಯಲ್ಲಿ ಸೊ ಅವರು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಈ ತೋಟ ಇವಾಗ ಈ ಹಂತದಲ್ಲಿ ನೋಡೋಕ್ಕೆ, ಮತ್ತು ಇನ್ನೂ ಮುಂದೆ ಹೋದ ಹೋದಂಗೆ ಇನ್ನೂ ತುಂಬ ಖುಷಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಅವ್ರಿಗೇನು ಹೇಳೋದಂದರೆ, ಇವಾಗ ಏನು ಡೆಡಿಕೇಶನ್ ಮಾಡಿದಾರಲ್ಲ ಅದು ದೇವರು ನಿಮಗೆ ರಿಟರ್ನ್ ಮಾಡೇ ಮಾಡ್ತಾನೆ. ಯಾರು ಬಂದು ಈ ತೋಟ ನೋಡಿದ್ರು ತುಂಬ ಖುಷಿ ಆಗುತ್ತೆ. ಅವರು ನೋಡಿದ ತಕ್ಷಣ ಅನಿಸುತ್ತೆ, ನನಗೂ ಈ ಥರ ಒಂದು ತೋಟ ಇರಬೇಕಪ್ಪ, ನಾನು ಮಾಡ್ಬೇಕು ಈ ಥರ. ಸೊ ಈ ಥರ ಮಾಹಿತಿ ಕೊಡೋರು ಇರಬೇಕು. ಇವ್ರು ಹೇಳ್ತಾ ಇದ್ರು ಆವಾಗಲೇ, ನಾನು ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದೆ, ಸಚಿನ್ ಸರ್ ಜೋಡಿ ಮಾತಾಡ್ತಾ ಇದ್ರು, ಅವರು ಮಾರ್ಗದರ್ಶಕ ಅಂತ. ಆ ಥರ ಮೆಂಟರ್ಸ್ ಎಲ್ಲರಿಗೂ ಬೇಕು ಆ್ಯಕ್ಚುಲಿ. ಸೊ ಎಲ್ಲಾದರೂ ಯಾರಾದರೂ ಮೆಂಟರ್ ಸಿಕ್ಕರೆ ಆ ಮಾಹಿತಿನ ಕರೆಕ್ಟಾಗಿ ತೊಗೊಂಡು ಅದನ್ನ ಅಳವಡಿಸ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಅದೇ ಥರ ರಮೇಶ್ ಅವರು ಮಾಡ್ಕೊಂಡಿದ್ದಾರೆ, ಅದು ರಿಸಲ್ಟ್ ಕಾಣ್ತಾ ಇದೆ. ಸೊ ಯಾರಾದರೂ ವೀಕ್ಷಕರು ನಿಮಗೆ ಡೌಟ್ ಇದ್ದರೆ ಡೈರೆಕ್ಟಾಗಿ ಬಂದು ನೋಡಿ, ಬೇಕಾದ್ರೆ ನೀವು ಕಾಲ್ ತೊಗೋಬೋದು. ಯಾಕಂದರೆ ಭಾಳ ಜನಕ್ಕೆ ಇವಾಗ ಎಜುಕೇಟೆಡ್, ತುಂಬ ಜನ ಎಜುಕೇಟೆಡ್ ಆಗಿಬಿಟ್ಟಿದ್ದಾರೆ, ಅನ್ಎಜುಕೇಟೆಡ್ ಯಾರೂ ಇಲ್ಲ ಇವಾಗ. ಸೊ ಎಲ್ಲರಿಗೂ ಒಂದು ಆಸೆ ಇರುತ್ತೆ ನಾವು ತೋಟ ಮಾಡಬೇಕು ಅಂತಂದು ಹೇಳಿ. ಯಾರೋ ಐ ಟಿದಲ್ಲಿ ಇರಲಿ, ಯಾರು ಡಾಕ್ಟರ್ ಸೆಕ್ಟರ್ ಇರಲಿ, ಅಥವಾ ಟೀಚರ್ಸ್ ಇರಲಿ, ಎಲ್ಲರಿಗೂ ಮಾಡಬೇಕಂತ ಆಸೆ ಇರುತ್ತೆ. ಬಟ್ ಅದನ್ನು ಯಾವ ಥರ ಮಾಡಬೇಕಂತ ಮಾಹಿತಿ ಇದೆಯಲ್ಲ ಅದು ಸಿಗಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಇವರೆಲ್ಲರೂ ಅದನ್ನು ಕೊಡಬೇಕನ್ನೋ ಉದ್ದೇಶದಿಂದನೇ ಇದನ್ನು ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ thank you Ramesh for inviting me here.
Thanks. So ಕೇಳ್ರಿ.
ಸರ್, ನಿಮ್ಮ ಹೆಸರು?
ಸತ್ಯನಾರಾಯಣ, ಏನಮಲ್ಲ ಸತ್ಯನಾರಾಯಣ, ಹರಿಹರ ತಾಲೂಕ, ವಿನಾಯಕ ನಗರ್ ಕ್ಯಾಂಪು, ಜಿಗಳಿ ಕ್ಯಾಂಪು ಅಂತವ್ರೆ.
ಹಾ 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 ಸರ್, ಎಷ್ಟು ಎಕರೆ ಜಮೀನಿದೆ ನಿಮ್ದು?
ಹ್ಞೂ ಇದು ಒಂದು ಆರು ಎಕರೆಗೆ ಐತ್ರೆ, ಅದಕ್ಕೆ ಅಡ್ಕೆ ಹಾಕಿದೇವಿ, ಅದರಲ್ಲಿ ಬಾಳೆ ಹಾಕಿದೇವಿ.
ಓಕೆ. ಹಾ, ಅಡಿಕೆ ಮತ್ತು ಬಾಳೆ ಎರಡು ಜೊತೆಗೆ ಬೆಳೀತಾ ಇದ್ದೀರಾ?
ಇವಾಗ ಹಾಕಿ ಒಂದು ನಾ ಒಂದು ವರ್ಷ ಆಗೈತ್ರಿ.
ಆಗೈತೆ.
ಹ್ಞೂ
ಅಡಿಕೆ ಎಷ್ಟು ವರ್ಷದ್ದು?
ಅಡಿಕೆ ಹಾಕಿ ನಾಲ್ಕನೇ ವರ್ಷ ನಡೀತೈತ್ರಿ.
ಅಡಿಕೆ ಹಾಕಿ ಎಷ್ಟು ವರ್ಷ ಆಯ್ತು?
ಮೂರು ವರ್ಷ ಮೇಲೆ ಒಂಬತ್ತನೇ ತಿಂಗಳು ನಡೀತೈತ್ರಿ ಇವಾಗ.
ಹೌದಾ?
ಹ್ಞೂ
ಈಗ ಅದ್ರ ಜೊತೆ ಜೊತೆಗೇನೆ ನೀವು ಬಾಳೆ ಹಾಕ್ಬೇಕು ಅನ್ನೋ ಒಂದು ವಿಚಾರ ಬಂತಲ್ಲ, ಬಾಳೆ ಎಷ್ಟು ದಿವಸ ಆಯ್ತು ಹಾಕಿ?
ಹೌದು, ಈಗ ಹನ್ನೊಂದನೇ ತಿಂಗಳು ನಡೀತೈತ್ರಿ.
ಓಕೆ. ಈಗ ಟೋಟಲ್ ಆಗಿ ನಿಮ್ಗೆ ಬಾಳೆ ಮತ್ತೆ ಅಡಿಕೆ ಎರಡನ್ನೂ ಜೊತೆಗೆ ಬೆಳೆಯೋದ್ರಿಂದ ಯಾವುದೇ ತರದ ತೊಂದರೆ ಇಲ್ಲಲ್ಲ?
ಈಗ ಹಂಗಾಗಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕಿದೆವು ಸರ್.
ಹಾ ಹಾ
ಒಂದು ಸ್ವಲ್ಪ ಫುಲ್ ಹಾಕ್ಲಿಲ್ದಂಗೆ ಒಂದೊಂದು ಗ್ಯಾಪ್ ಕೊಟ್ಟು ಅದು ಮಾಡಿ
ಮಾಡ್ಕೊಂಡಿದ್ದೀರಾ.
ಸಾಲ್ ಬಿಟ್ಟು ಸಾಲ ಹಾಕಿರೋದು ಭಾಳ.
ಸಾಲು ಬಿಟ್ಟು ಸಾಲು ಬಿಟ್ಟು ಒಂದು ಸ್ವಲ್ಪ ಅದಕ್ಕೂ ಒಟ್ಟು ಬಿಸಿಲು ಬಡೀಲಿ.
ಓಕೆ ಓಕೆ. ಹಾ ಹಾ ಒಟ್ನಲ್ಲಿ ನಿಮ್ಮ ಅಭಿಪ್ರಾಯ ಈಗ ಈ ತರ ಮಾಡ್ಬೇಕು ಅನ್ನೋ ಒಂದು ವಿಚಾರ ನಿಮ್ಗೆ ಯಾರಿಂದ ಬಂತು?
ನಮ್ಮ ಕೆರನ್ ಕಂಪ್ನಿ ಸಚಿನ್ ಸಾರ್ ಅಂತಂದು ಇದ್ರು ಸರ್.
ಹಾ.
ಅವರು ಮಾ ಒಂದು ಸ್ವಲ್ಪ ಇಲ್ಲೆಲ್ಲ ನಮ್ಮ ಅಡ್ಕೆಗೆಲ್ಲ ಮಾರ್ಗದರ್ಶನ ಮಾಡ್ತಿದ್ರು.
ಓಕೆ.
ಇದನ್ನು ಬಾಳೆನೂ ಒಂದು ಸ್ವಲ್ಪ ಬೇರೆ ಕಡೆ ತೋರಿಸಿದ್ರು ನಮ್ಗೆ ಕರ್ಕೊಂಡು ಹೋಗಿ, ಈ ಥರ ಈಗ ಅದನ್ನೂ ಒಂದು ಸ್ವಲ್ಪ ಮಾಡಿದ್ರೆ ನಿಮ್ಗೆ ಸದ್ಯ ಅದು ಒಂದು ಸ್ವಲ್ಪ ಈಗ ಅನುಕೂಲ ಆಗ್ಬೋದಲ್ಲ ಅಂದರು.
ಹ್ಮ್ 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 ಹ್ಮ್.
ನಾವು ಅವರು ನೋಡಿ ಮಾಡಿದ್ದೀವಿ ಸರ್.